ಜಾತಿಯವ್ರಿರ್ಲಿ, ಇದು ಬಾಬಾ ಸಾಹೇಬನ ತತ್ವಗಳಿಗೆ ನಾವು ದಲಿತರ ಮಾಡೋದು ಕಾಯ್ದೆ ಅಲ್ಲ ಅದು. ಇವತ್ತು ಸಂವಿಧಾನ ಬರೆದ ಮಹಾನಾಯಕನ ನಾವು. ಇವತ್ತು ಅವನ ಸಂವಿಧಾನ ಬರೆದಂತ ಅಧಿಕಾರಿಗಳದಾರೆ ಎಲ್ಲರೂ. ಯಾರಿದ್ರು ಬಾಬಾ ಸಾಹೇಬ್ನ ತತ್ವ ಇದನ್ನು ತಿಳಿದವ್ರೆ ಆ ಕಾರ್ಯ ಪಾಲ್ಗೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಆಯುಷ್ಮಾನ್ ಶ್ರೀ ಜ್ಞಾನ ಪ್ರಕಾಶ್ ಸ್ವಾಮೀಜಿ, ಉರುಲಿಂಗ ಪೆದ್ದಿಮಠ, ಮೈಸೂರು ಇವರ ಸಾನ್ನಿಧ್ಯದೊಳಗೆ ಈ ಕಾರ್ಯಕ್ರಮ ಮಾಡಿದ್ದೇವೆ. ಅದರಂತೆ ನಮ್ಮ ಮಠದ ಗುರುಗಳಾದಂಥ ಸಹಜಾನಂದ ಅವಧೂತರು, ಕೃಷ್ಣಾನಂದ ಅವಧೂತರು, ಅದರಂತೆ ನಮ್ಮ ಬಾಬಾ ಸಾಹೇಬನ ಮೊಮ್ಮಗ ಆದಂಥ
ರಾಜರತ್ನ.
ರಾಜರತ್ನ ಸ್ವಲ್ಪ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ. ಅವರ ವಾಣಿ ಕೇಳಕ, ಅವರ ಭಾಷಣ ಕೇಳಕ ಎಲ್ಲರೂ ನಮ್ಮ ದಲಿತ ಬಾಂಧವರು, ಉಳಿದವರು ಎಲ್ಲರೂ ಕೂಡಿ ಅಲ್ಲಿ ಆ ಕಾರ್ಯಕ್ರಮಕ್ಕೆ ಬರ್ಬೇಕಂತ ಹೇಳಿ ಎರಡು ಮಾತು ಹೇಳ್ತೀನಿ, ವಿನಂತಿ.
ಬಸವ ಹಾಗೂ ಶಿವಾಜಿ ಮಹಾರಾಜ ಅವರದ್ದು ಜಯಂತಿನೂ, ಬುದ್ಧ ಬಸವ ಶಿವಾಜಿ ಮಹಾರಾಜ ಜಯಂತಿನೂ ಇದರ ಜೊತೆಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದರದ ಒಂದೇ ಒಂದು ಉದ್ದೇಶ ಏನಂದ್ರೆ, ಇವರು ವಿಶ್ವಕ್ಕೆ ಸಂಬಂಧಪಟ್ಟಿದವರು, ಯಾವ ಸಮಾಜಕ್ಕೆ ಏನು ಸೀಮಿತ ಇವರಲ್ಲ, ಮತ್ತು ಯಾವ ಸಮಾಜಕ್ಕೆ ನಾವು ಸೀಮಿತ ಮಾಡಬಾರ್ದು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪರವಾಗಿ ಎಷ್ಟು ಮಾತಾಡಿದಷ್ಟು ಕಡಿಮೆ ಇದೆ. ಯಾಕಂದ್ರೆ ಸಂವಿಧಾನ ಕೊಟ್ಟವರು, ನಮ್ಮ ಹಕ್ಕ ಓಟನ್ನು ಚಲಾಯಿಸೋದು, ಮತ ಚಲಾಯಿಸೋದು ಹಕ್ಕು ಕೊಟ್ಟವರು, ಎಲ್ಲ ಮಾಡಿದವರು, ಸಂವಿಧಾನ ಬರೆದು ಕೊಟ್ಟವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮತ್ತು ಅದರದ ಪ್ರತಿರೂಪ ಅನ್ನುವ ಹಂಗೆ ಅವ್ರದ ಮೊಮ್ಮಗ ಆದ ರಾಜರತ್ನ ಅಂಬೇಡ್ಕರ್ ಅವರು ಎರಡನೇ ಬಾರಿಗೆ ಜಮಖಂಡಿಗೆ ಅವರು ಆಗಮಿಸ್ತಿದ್ದಾರೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ನಿಮಿತ್ತವಾಗಿ ಭಾಳಷ್ಟು ಶ್ರೀಜಿಗಳ ಹಾಗೂ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಜಮಖಂಡಿ ಮತಕ್ಷೇತ್ರ ಅಷ್ಟೇ ಅಲ್ಲ, ಎಲ್ಲ ಕಡೆಯಿಂದ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡೋಕೆ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜದವ್ರು ಕೂಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅಂತೇಳಿ ತಾವೆಲ್ಲರಿಗೂ ಧನ್ಯವಾದ.
ದಲಿತರು ಯಾವುದೇ ರೀತಿಯ ರಾಜಕೀಯ ಅಸ್ತಿತ್ವ ಅಥವಾ ಸಾಮಾಜಿಕ ಆರ್ಥಿಕ ಅಸ್ತಿತ್ವವನ್ನು ಕಂಡಿಲ್ಲ ಅಂತೇಳಿ ಅಂತ ಒಬ್ಬ ಮೇಧಾವಿ ಅಂಬೇಡ್ಕರ್ ಸಾಹೇಬರ ವಂಶದ ಕುಡಿ ಬರ್ತಾ ಇದ್ದಾರೆ. ಅದಲ್ಲದೆ ನೀವೆಲ್ಲರೂ ಫೈರ್ ಬ್ರ್ಯಾಂಡ್, ಸಂವಿಧಾನದ ಸ್ವಾಮಿ ಎಂದೇ ಖ್ಯಾತವಾಗಿರ್ತಕ್ಕಂಥ ಉರ್ಲಿಂಗ ಪೆದ್ದಿ ಮಠದ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಕೂಡ ಆಗಮಿಸ್ತಾ ಇದ್ದಾರೆ. ಆ ಇಬ್ಬರ ಮಹತ್ತರವಾದಂತಹ ಗೆಸ್ಟ್ಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ರುದ್ರಸ್ವಾಮಿ ಮಠದ ಸಹಜಾನಂದ ಅವಧೂತರು ಮತ್ತು ಕೃಷ್ಣಾನಂದ ಅವಧೂತರು ಸೇರಿದಂತೆ ನಮ್ಮ ಜಿಲ್ಲೆಯ ನಮ್ಮ ಹೆಮ್ಮೆಯ ನಾಯಕರಾಗಿರ್ತಕ್ಕಂಥ RB Timmapur ಅವರು ಮತ್ತು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುರುಗುಂಟಿಯವರು, ಆನಂದ್ ನ್ಯಾಮಗೌಡ ಅವರು ಸೇರಿದಂತೆ ರಾಜಕೀಯ ಪಕ್ಷದ ಪ್ರಮುಖರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ನಮ್ಮ ಜೊತೆ ಈಗ ತಾನೇ ಪತ್ರಿಕಾಗೋಷ್ಠಿಯಲ್ಲಿ ಮಾಡ್ತಿರುವಂಥ ತೌಫಿಕ್ ಪಾರತ್ನಳ್ಳಿ ಅವರು ಇರ್ಬೋದು, ಮಾಮೂನ್ ಪಾರತ್ನಳ್ಳಿ ಇರ್ಬೋದು ಸೇರಿದಂತೆ ಜಮಖಂಡಿಯ ಗಣ್ಯಾತಿ ಗಣ್ಯ ಅತಿಥಿ ಮಹೋದಯರು, ಗಣ್ಯ ಉದ್ಯಮಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಷ್ಟೇ ಅಲ್ಲದೆ ಈ ಒಂದು ಏನು ವೇದಿಕೆ ಕಾರ್ಯಕ್ರಮ ಮುಗಿದ ನಂತರ ನಗರದ ಪ್ರಮುಖ ಬೀದಿಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಭಾವಚಿತ್ರ ಇರ್ತದೆ, ಅದೊಂದು ದೊಡ್ಡ DJ ಮೂಲಕ ಇಡೀ ಒಂದು ನಗರವನ್ನು ಪ್ರದಕ್ಷಿಣೆ ಹಾಕುವಂಥದ್ದು ವಾಡಿಕೆ. ಅದೇ ಥರದಂತೆ ಈ ವರ್ಷವೂ ಕೂಡ 5 ಗಂಟೆಗೆ ಪ್ರಾರಂಭವಾಗಿ ಏನು DJ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಥವನ್ನು ತೆಗೆದುಕೊಂಡು ಹೋಗುವಂಥ ಒಂದು ದೊಡ್ಡ ಒಂದು DJಯನ್ನು ಕರೆಸ್ತಾ ಇದ್ದೀವಿ. ಇದ್ರ ಜೊತೆಗೆ ವಿಶೇಷತೆ ಏನಂದ್ರೆ, ಈ ಒಂದು ತಿಂಗಳಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವ ಇದ್ದು, ಆ ಜಯಂತ್ಯೋತ್ಸವವನ್ನು ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಬುದ್ಧ, ಬಸವ, ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಬಹಳ ಅದ್ದೂರಿಯಾಗಿ ನಮ್ಮ ಯುವಕರು ಅಂದರೆ ಡಾಕ್ಟರ್ BR Ambedkar ತರುಣ ಸಂಘದ ಯುವಕರು, ರುದ್ರಸ್ವಾಮಿ ಪೇಟೆಯ ಎಲ್ಲ ಗುರು ಹಿರಿಯರು, ಅದರ ಜೊತೆಗೆ ಜಮಖಂಡಿ ತಾಲೂಕಿನ ಎಲ್ಲ ಸರ್ವ ಸಂಘಟನೆಗಳು, ಯುವಕರು ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಪ್ರೆಸ್ ನೋಟ್ನ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಈಗೇನು 30ನೇ ತಾರೀಕು ದಿನ ಬುಧವಾರ ದಿನ ಕಾರ್ಯಕ್ರಮ ಅಂತದ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಈ ಒಂದು ಅಂಬೇಡ್ಕರ್ ಹಬ್ಬ ಅನ್ನುವಂಥ ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಂತೇಳಿ ಈ ಪ್ರೆಸ್ನ ಮೂಲಕ ನಾವು ಎಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೀವಿ. ಅದಷ್ಟೇ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಹ್ವಾನಿತರಾಗಿರ್ತಕ್ಕಂಥ ನಮ್ಮ ಉಪ ವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಶ್ವೇತಾ ಬಿಳೇಕರ್ ಅವರು ಮತ್ತು DSP ಸಾಹೇಬರಾಗಿರ್ತಕ್ಕಂಥ ಎಸ್ ರೋಷನ್ ಜಮೀರ್ ಸಾಹೇಬರು, ಸದಾಶಿವ ಮರ್ಲಿಂಗನವರ, ಸದಾಶಿವ ಮಕ್ಕೋಜಿ ಅವರು, ಜ್ಯೋತಿ ಗಿರೀಶ್ ಅವರು, ಸಂಜೀವ್ ಕುಮಾರ್ ಬನ್ನೂರು ಜಿನ್ನೂರವರು, ಅಶೋಕ್ ಬಸಣ್ಣವರವರು, ಮಲ್ಲಪ್ಪ ಮಡ್ಡಿ, ಮಾರುತಿ ಗದಾಡಿ ಸೇರಿದಂತೆ ತಾಲೂಕಿನ ಎಲ್ಲ ಏನು ಸರ್ಕಾರಿ ಅಧಿಕಾರಿಗಳಾದ ಇವರೆಲ್ಲರೂ ಕೂಡ ಭಾಗವಹಿಸಬೇಕು ಅಂತೇಳಿ ನನ್ನ ಮನವಿ ಜೊತೆಗೆ ಅವರೆಲ್ಲರೂ ಕೂಡ ಭಾಗವಹಿಸ್ತಾರೆ ಅಂತೇಳಿ ತಮ್ಮಲ್ಲಿ ಬಹಳ ಅತ್ಯಂತ ಪ್ರೀತಿಪೂರ್ವಕವಾಗಿ ತಿಳಿಸಲು ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಜೈ.
ಹಬ್ಬ ಅಂತಕ್ಕಂಥ ಒಂದು ಈ ಕಾರ್ಯಕ್ರಮಕ್ಕೆ ಟೈಟಲನ್ನು ಕೊಟ್ಟು, ಈ ಅಂಬೇಡ್ಕರ್ ಹಬ್ಬದ ಅಡಿಯಲ್ಲಿ ಬುದ್ಧ, ಬಸವ, ಶಿವಾಜಿ ಮಹಾರಾಜರ ಇತಿಹಾಸವನ್ನು ಈಗಿನ ಕಾಲಘಟ್ಟದಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೂ ಈ ಮಹಾನ್ ಪುರುಷರ ಇತಿಹಾಸನ ತಿಳಿಸಿಕೊಡಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗರಾಗಿರ್ತಕ್ಕಂಥ ರಾಜರತ್ನ ಅಂಬೇಡ್ಕರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆ ಉರ್ಲಿಂಗ ಪೆದ್ದಿಮಠದ ಮೈಸೂರಿನಿಂದ ಧ್ಯಾನಪ್ರಕಾಶ ಸ್ವಾಮೀಜಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸ್ತಾ ಇದ್ದಾರೆ. ತಮ್ಮಲ್ಲಿ ಈ ಮೂಲಕ ನಾನು ವಿನಂತಿ ಏನು ಮಾಡ್ತಾ ಇದ್ದೀನಿ ಅಂದರೆ, ಜಮಖಂಡಿ ನಗರದ ಹಾಗೂ ಜಮಖಂಡಿಯ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶದ ಎಲ್ಲ ದಲಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ.
ರೀತಿ ಯಾವುದೇ ಗಲಭೆಗಳಿಲ್ಲದೆ ಪ್ರತಿ ವರ್ಷ ಜಯಂತಿ ಅಚ್ಚುಕಟ್ಟಾಗಿ ನೆರವೇರ್ತಾ ಇದೆ, ಯಾವುದೇ ಭೇದ ಭಾವ ಇಲ್ಲದೆ. ಅದಕ್ಕೆ ಸಾಕಷ್ಟು ಇಲ್ಲಿ ಜಮಖಂಡಿಯ ಜನರು ಎಲ್ಲರೂ ಒಗ್ಗಟ್ಟಾಗಿ ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಬರ್ತಾರೆ. ಅದೇ ರೀತಿ ನಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಮುಂದಿನ ದಿನಮಾನದಲ್ಲಿ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ಅಳವಡಿಸ್ಕೊಂಡು ಮುಂದೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ವಿದ್ಯಾಭ್ಯಾಸ ಕೊಡ್ತಾ ಮುಂದೆ ಜರುಗೋಣ ಅಂತ ಹೇಳ್ತಾ ಇಲ್ಲಿ ಸೇರಿರ್ತಕ್ಕಂಥ.
ಕಡೆ ಅವರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಕರೆದಂಥ ಪ್ರೆಸ್ ಮೀಟ್ಗೆ ಎಲ್ಲರೂ ಈಗಾಗಲೇ ಮಾತಾಡ್ಯಾರ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು, ಎಲ್ಲರೂ ಸೇರಬೇಕು, ಕಾರ್ಯಕ್ರಮ ವಿಜೃಂಭಣೆಯಿಂದ ಆಗ್ಬೇಕಂತ ಹೇಳಿ ಈಗಾಗಲೇ ಎಲ್ಲ ನಮ್ಮ ಗುರು ಹಿರಿಯರು ಹೇಳ್ಯಾರ. ನಾವು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಮೀಡಿಯಾದವ್ರಿಗೆ ಹಾಗೂ ಬಂದಂಥ ಎಲ್ಲ ಹಿರಿಯರಿಗೆ ವಂದಿಸಿ ಈ ಕಾರ್ಯಕ್ರಮ ಮುಗಿಸ್ತೇನೆ.